ಪೀಠ ನಿವೇಶಿತ ನಿಜಾಶ್ರಿತ ರಾಜ ಸರಸ್ವತಿ ಶಾಸ್ತ್ರಮಹಿ ಗುಹಾಂಬಾ ಗುಹ್ಯರೂಪಿಣಿ ಸರ್ವೋಪಾಧಿ ವಿನಿರ್ಮುಕ್ತ ಸದಾ ಶಿವಪತಿವ್ರತ ಸಂಪ್ರದಾಯೇಶ್ವರಿ ಸಾಧ್ವಿ ಗುರುಮಂಡಲರೂಪಿಣಿ ಕುಲೋತ್ತೀರ್ಣ ಭಗಾರಾಧ್ಯ ಮಾಯಾ ಮಧುಮತಿ ಮರಣ ಚಂಡಿಕಾ ಚಂಡಮುಂಡಾ ಸುರನಿಷೂದಿನಿ ಶರಾಶರಾತ್ಮಿಕಾ ಸರ್ವಲೋಕೇಶಿ ವಿಶ್ವಧಾರಿಣಿ ತ್ರಿವರ್ಗದಾ ತ್ರಿಸುಭಗಾ ತ್ರ್ಯಂಬಕಾ ತ್ರಿಗುಣಾತ್ಮಿಕಾ ಸ್ವರ್ಗಾಪವರ್ಗದಾ ಶುದ್ಧ ಜಪಾ ಪುಷ್ಪನಿಲಾಕೃತಿಃ ಓಜೋವತಿ ದುತಿಧರಾ ಯಜ್ಞರೂಪಾ ಪ್ರಿಯವ್ರತಾ ದುರಾರಾಧ್ಯ ದುರಾದರ್ಶ ಪಾಟಲಿ ಕುಸುಮಪ್ರಿಯಾ ಮಹತಿ ಮೇರುನಿಲಯ ಮಂದಾರ ಕುಸುಮಪ್ರಿಯಾ ವೀರಾರಾಧ್ಯ ವಿರಾಟೂಪ ರೂಪ ಪರಾಕಾಶ ಪ್ರಾಣದ ಪ್ರಾಣರೂಪಿಣಿ ಮಾರ್ತಾಂಡ ಭೈರವಾರಾಧ್ಯ ಮಂತ್ರಿಣಿ ನ್ಯಸ್ತರಾಜ್ಯಭೂ ತ್ರಿಪುರ ಪಂಚವಕ್ತ್ರ ಶಿವಪ್ರಿಯ ಅಂಕುಶಾದಿ ಪ್ರಹರಣ ವರದಾ ಸಿಂಹೇಶ ಶುಕ್ಲವರ್ಣ ಕಂಠಚಿತ್ರ ಸಾಕಿನ್ಯಂಬ ಸ್ವರೂಪಿಣಿ ಆಜ್ಞಾ ಚಕ್ರಾಬ್ಜ ನಿಲಯ ಶುಕ್ಲವರ್ಣ ಷಡಾನನ ಮಧ್ಯ ಸಂಸ್ಥಾ ಹಂಸವತಿ ಮುಖ್ಯ ಶಕ್ತಿ ಸಮನ್ವಿತ ಹರಿದ್ರಾನೈಕರಸಿಕ ಹಾಕಿನಿ ರೂಪಧಾರಿಣಿ ಸಹಸ್ರದಳ ಪದ್ಮಸ್ಥ ಸರ್ವವರ್ಣೋಪಶೋಭಿತ ಸರ್ವಾಯುಧಧರಾ ಶುಕ್ಲ ಸಂಸ್ಥಿತ ಸರ್ವತೋಮುಖಿ ಸರ್ವೋದನ ಪ್ರೀತಚಿತ್ತ ಯಾಕಿನ್ಯಂಬ ಸ್ವರೂಪಿಣಿ ಸ್ವಾಹಾ ಸ್ವಧಾ ಮತಿರ್ಮೇಧಾ ಶ್ರುತಿ ಸ್ಮೃತಿರನುತ್ತಮ ಪುಣ್ಯಕೀರ್ತಿ ಪುಣ್ಯಲಭ್ಯ ಪುಣ್ಯ ಶ್ರವಣ ಕೀರ್ತನ ಪುಲೋಮಜಾತಿರ ಬಂಧ ಮೋಚಿನಿ ಬಂಧುರಾಲಕ ವಿಮರ್ಶ ರೂಪಿಣಿ ವಿದ್ಯಾ ವಿರಜಾದಿ ಜಗತ್ಪ್ರಸೂ ಸರ್ವವ್ಯಾಧಿ ಪ್ರಶಮನಿ ಸರ್ವ ಮೃತ್ಯು ನಿವಾರಿಣಿ ಅಗ್ರಗಣ್ಯ ಚಿಂತ್ಯ ರೂಪ ಕಲಿಕಲ್ಮಶನಾಶಿನಿ ಕಾತ್ಯಾಯಿನಿ ಕಾಲಹಂತ್ರಿ ಕಮಲಾಕ್ಷ ನಿಷೇವಿತ ತಾಂಬೂಲಪೂರಿತ ಮುಖಿ ದಾಕಿನಿ ಕುಸುಮ ಪ್ರಭಾ ಮೃಗಾಕ್ಷಿ ಮೋಹಿನಿ ಮುಖ್ಯ ಮೃಡಾನಿ ಮಿತ್ರರೂಪಿಣಿ ರೂಪಿಣಿ ಮಾತಿ ಪಾನಾಲತಾ ಮತ್ತ ಮಾತೃಕಾ ವರ್ಣರೂಪಿಣಿ ಪ್ರಿಯಾ ದಯಾಮೂರ್ತಿ ಮಹಾಸಾಮ್ರಾಜ್ಯಶಾಲಿನಿ ಆತ್ಮವಿದ್ಯಾ ಮಹಾವಿದ್ಯಾ ಶ್ರೀವಿದ್ಯಾ ಕಾಮಸೇವಿತಾ ಶ್ರೀ ಷೋಡಶಾಕ್ಷರಿ ವಿದ್ಯಾ ತ್ರಿಪುರ ಕಾಮಕೋಟಿಕ ಕಟಾಕ್ಷ ಕಿಂಕರಿ ಭೂತ ಕಮಲಾ ಕೋಟಿ ಸೇವಿತ ಚಿರಸ್ಥಿತ ಚಂದ್ರನಿಭಾ ಬಾಲಸ್ವೇಂದ್ರ ತನುಪ್ರಭಾ ಹೃದಯಸ್ಥಾರ ವಿಪ್ರಖ್ಯಾ ತ್ರಿಕೋಣಾಂತರ ದೀಪಿಕಾ ದಾಕ್ಷಾಯಣಿ ದೈತ್ಯ.
ಇಲ್ಲಿ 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 ಬಿಡ್ಸಿ. ಪಪ್ಪಣ್ಣ, ನೀವು ಹಿಂದೆ.
ದಕ್ಷಯಜ್ಞ
ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ ಅವಿರಳ ಕಂಠ ಕಲಂಕರ ಮತ್ತಮದಂಗಜರಾಜಪತೆ ತ್ರಿಭುವನ ಭೂಷಣ ಭೂತ ಕಲಾನಿಧಿ ರೂಪಪತೋನಿಧಿ ರಾಜಸುತೆ ಐಗುಲ ಶೀತಲ ಲಾಲಸ ಮಾನಸ ಮೋಹನ ಮನ್ಮಥ ರಾಜಸುತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ ಕಮಲದಲಾಮಲ ಕೋಮಲ ಕಾಂತಿ ಕಲಾ ಕಲಿತಾಮಲ ಬಾಲಲತೆ ಸಕಲ ವಿಲಾಸ ಕಲಾ ನಿಲಯ ಕ್ರಮ ಕೇಳಿ ಚಲತ್ಕಲಾಂಸಕುಲೆ ಐಗುಲ ಸಂಕುಲ ಕವಲಯ ಮಂಡಲ ಮೌಳಿ ವಿದತ್ಕುಲ ಗ್ಲಾನಿಕುಲೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ ಕರಮುರಳೀರವ ಜೀಜಿತ ಪೂಜಿತ ಲಜ್ಜಿತ ಕೋಕಿಲ ಮಂಜುಮತೆ ಮಿಲಿತ ಪುಲಿಂದ ಮನೋಹರ ಕುಂಜಿತ ರಂಜಿತ ಶೈಲ ನಿಕುಂಜಗತೆ ನಿಜ ಗುಣ ಪೂರ್ಣ ಮಹಾಶಬರೀಗಣ ಸದ್ಗುಣ ಸಂಭ್ರತ ಸೇವಿತರೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ ಕಟಿತಟ ಚಂದ್ರರುತೆ ಪ್ರಣತ ಸುರಾಸುರ ಮೌಳಿ ಮಣಸ್ಫುರ ಸಂಕುಲ ಸನ್ನಕ ಚಂದ್ರರುತೆ ಕನಕಾಚಲ ಮೌಳಿ ಪರಾರ್ಪಿತ ವಿಭರ ಕುಂಕುಮ ಕುಂಜಮುಖೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ ವಿದಿತ ಸಹಸ್ರಕನೈಕ ಸಹಸ್ರಕನೈಕ ಸಹಸ್ರಕನೈಕನುತೆ ಸುರತಾರಕ ಸಂಹರ ತಾರಕ ಸಂಹರ ತಾರಕ ಸೂನುತೆ ಸುರತ ಸಮಾಮರ ವಾಣಿ ವಾಸುಶಿರಂ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ ಭವ ವಿಮಲೇಂದು ಮಂಗಳನೇಂದು ಮನಮೇ ಗೌರಿ ಮಯ ಜಯ ಶ್ಯಾಮ ಗೌರಿ ತುಮಕೋ ನಿಶ ದಿನ ದ್ಯಾವತ ತುಮಕೋ ನಿಶ ದಿನ ದ್ಯಾವತ ಹರಿ ಬ್ರಹ್ಮ ಶಿವ ಗೌರಿ. ಓಂ.
ಜಯ ಶಾಂಭವಿ ತಾಯೇ ಜಯ ಅಂಬಾ ಜಗದಂಬಾ ಪಾಹಿ ಮಾಂ. ಶಂಕರ ಪ್ರಿಯಳೇ ಪಂಕಜಲೋಚನೆಯೇ, ಶಂಕರ ಪ್ರಿಯಳೇ ಪಂಕಜಲೋಚನೆಯೇ, ಕಿಂಕರ ಸೇವೆಯ ಬಿಂಗ.
ನಮಸ್ಕಾರ ರೀ. ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಇಲ್ಲ
ಇಲ್ಲ.
ತೋರಿ.
ಮಂಗಲವನ್ನು ಮಾಡಿದ್ದಾರೆ. ಅತ್ಯಂತ ಪವಿತ್ರವಾದ ಉತ್ತಮ ದೇವನು, ಒಳ ಹೊರಗೆ ಸರ್ವವನ್ನು ಬೆಳಗುವ ಪ್ರಕಾಶ ರೂಪನು, ಸರ್ವವನ್ನು ನಿರ್ವಿಕಾರದಿಂದ ಅರಿಯುವ ಶುದ್ಧ ಚಿದ್ರೂಪನು, ಚಿದಾಕಾಶನು, ಸರ್ವಕ್ಕೂ ಒಡೆಯನು ಎನಿಸುವ ಶರಣಾಗತರನ್ನು ರಕ್ಷಿಸಿ ಎಲ್ಲರಿಗೂ ಬೇಕಾದ ಭಕ್ತಿ, ಜ್ಞಾನ, ವೈರಾಗ್ಯಾದಿಗಳನ್ನು ಕೊಡುವ ಅಯೋಧ್ಯಪುರದ ಜನರನ್ನು ದರ್ಶನ, ಸ್ಪರ್ಶನ, ಸಂಭಾಷಣಾದಿಗಳಿಂದ ರಕ್ಷಿಸುವ ಶ್ರೇಷ್ಠ ಚಿದಾನಂದ ಗುರುಗಳು. ನವ ಯೋಗಿ ವರಣಿಯ ನಿರುತ ಯೋಗಿ ನಿಧೀತ ಯೋಗಿಗಳ ದಾತಾರ ರಾಜ ಯೋಗ ಒಡೆಯನವರ ಚಿದಾನಂದ ಗುರು. ಗುರು ಪರಂಪರೆಯನ್ನು ಹೇಳಿದ್ದಾರೆ. ಶಿವನ ಸ್ವರೂಪದಲ್ಲಿ ಸಮರಸ ಹೊಂದಿದ ಯೋಗಿಗಳಲ್ಲಿ ಶಿವಾನಂದ ರಾಜಯೋಗಿಯ ಆಜ್ಞೆಗೆ ಯೋಗ್ಯನಾಗಿರುವ ಯೋಗಿ ಯಾರೆಂದರೆ ತುಂಗಭದ್ರಾ ನದಿಯ ದಂಡೆಯಲ್ಲಿ ಶೋಭಿಸುವ ಯೋಗಿ ಶ್ರೇಷ್ಠನಾಗಿರುವ ಸದಾ ಅಯೋಧ್ಯೆ ಪಟ್ಟಣದಲ್ಲಿ ಯೋಗಿಗಳಿಗೆ ಸದಾ ಯೋಗ ಸ್ವರೂಪವನ್ನು ಕೊಡುವ ರಾಜಯೋಗಕ್ಕೆ ಒಡೆಯನಾದವನು ಶ್ರೇಷ್ಠ ಚಿದಾನಂದ ಗುರುಗಳು. ರಾಜಯೋಗ ಅಗ್ನಿಯಿಂದ ಒಳಗಣ ಮಧ್ಯ ಹೊರಗಣ ಮೂರು ಲಕ್ಷದಿಂದ ಶಿವ ಸ್ವರೂಪವನ್ನು ಅರಿದು ಮನಸ್ಸಿನ ವೃತ್ತಿಯನ್ನು ಸ್ಥಿರವಾಗಿ ನಿಲ್ಲಿ ನಿಲ್ಲಲು.
ಎಲ್ಲ ಮೃಗಗಳು ಇದ್ರೂ ಕೂಡ
ದಿವಸ
ಮೂಗುಲಿಯು ಗೆಳೆತನದೇ ಇರುತ್ತೆಯೋ ಎಲ್ಲಿ ಹುಡುಕಿದರೂ ವೈರತ್ವ ಇಲ್ಲೆನಿಸಿ ರಜತಾದ್ರಿ ಶೋಭಿಸುತ್ತಿತ್ತು. ಈ ರೀತಿ ಲಕ್ಷ ದಶಗಾವುದವು ಕೋಟೆಯು, ಲಕ್ಷ ದಶವರೆ ಅದುವೇ ಪೇಟೆಯು, ಲಕ್ಷ ಐದರಲ್ಲಿ ಇಹುದು ನಡು ಮಧ್ಯದಲ್ಲಿ ಒಳಕೋಟೆ, ಲಕ್ಷ ವರ್ಗದೊಳಿರುವ ಸಜ್ಜೆಯು, ಲಕ್ಷ ಗಿರ್ದದೊಳಿರ್ತ ನಿಜಗಳ ವೀಕ್ಷಿಸಲಿಕ್ಕರಿದೇನಲು ಮೆರೆಯುತ್ತಿತ್ತು ಮೆರೆಯುತ್ತಲಿತ್ತು ರಜತಾದ್ರಿ. ಅಲ್ಲಿ ಕೈಲಾಸ ಪರ್ವತ ಈ ರೀತಿ ಅದು ವರ್ಣನೆ ಮಾಡ್ತಾರೆ, ಇಷ್ಟಿಷ್ಟಿತ್ತು ಅಂತ ವಿಸ್ತೀರ್ಣ ಹೇಳ್ಕೊಂತ ಹೋಗ್ಯಾರ. ಒಂದು ಸಾವಿರದ ಸಾವಿರ ಗಾವು ಧರವಿನ ಕಂದಕಗಳು ಮೂರು ಕೊತ್ತಳ ಒಂದು ನೂರು ಯೋಜನವು ಕೊತ್ತಳದ ಅಗಲ ಸಂಖ್ಯೆಗಳು, ಮುಂದೆ ಹೊರಗದಿನೈದು ಸಾವಿರ, ಹಿಂದೆ ಒಳ ಸುತ್ತೇಳು ಸಾವಿರ ತನ್ ಸಾವಿರದ ಅಂದ ಹೇಳುವೆನೇನು ಅದನ ಬೆಳಗುತ್ತಲಿತ್ತು ರಜತಾದ್ರಿ. ಹುಲಿ ಮುಖದ ವಿಸ್ತಾರ ಯೋಜನ ದಳವು ಮೂರೇ ನೂರು ಕೋಟಿಯು, ನಿಲುವು ನೂರು ಯೋಜನವು ತೆನೆಯ ಯೋಜನವು ತಾನೈದು ಬಳಿಕ ನವ ರತ್ನಗಳ ಕಟ್ಟಾಣೆ ಒಳೆಯುವ ಮುತ್ತಿನ ಸೂಸಕದಲ್ಲಿ ತಳತಳಮಯವಾಗಿ ರಂಜಿಸುತ್ತಿತ್ತು ರಜತಾದ್ರಿ. ನೂರು ಬಾಜಾರಂಗಗಳ ಅದರೊಳು ತೋರುತಿಗ ಇಲ್ಲಿಯ ಬಾಜಾರ್ ಮೂರು ನೂರು ಯೋಜನದ ವಿಸ್ತಾರದ ಅಗಲಳತೆ ತೋರುತ್ತಿಗ ಎಡಬಲದ ಮನೆ ಯಾರು ಬಣ್ಣಿಪರ ಅದನ್ನು ಶಿವಪುರ ಸೇರುವವರೇ ಮಹಾ ಪುಣ್ಯಗಳೆಂದೆಸದಿತ್ತು ರಜತಾದ್ರಿ. ಮನೆ ಮನೆಗೆ ಐರಾವತವು, ಮನೆ ಮನೆಗೆ ಉಚ್ಚೈಶ್ರವಸ ಪುರುಷವು, ಮನೆ ಮನೆಗೆ ಚಿಂತಾಮಣಿಯು ಮಾಲ ಕಲ್ಪವೃಕ್ಷಗಳು, ಮನೆ ಮನೆಗೆ ಮುತ್ತುಗಳ ತೋರಣ, ಮನೆ ಮನೆಗೆ ಕಾರಂಜಿ ಬಾಯು, ಮನೆ ಮನೆಗೆ ಹಿಂತಿರುಗಿರಲಿಕ್ಕೆ ಹೆಸರಾಯಿತು ರಜತಾದ್ರಿ. ಗೃಹಗಳೊಳ್ ಒಳದೋಟದೊಳ್ ಬೆಳಗುತ್ತಲಿಹ ಕೊಳಂಗಳ ಕಮಲವನಿಗೆಯು ಬಾಳ.
ಅವರು ಕೆಲವು ವಿಚಾರಗಳು ಹೇಳ್ತಾರ, ಕೂತ್ ಕೇಳಿ ಗೊತ್ತಾಗತ್ತ. ಈಗ ಅಡಿಗೆ ಮನೆ ಕೂತು ತಲೆ ಕುಂತಂದ್ರೆ ನಾ ಏನ್ ಮಾಡೋದು? ಏಳು ದಿವಸ ವರ್ಷ ವರ್ಷ ಒಂದು ಹದಿನೈದು ಇರ್ತೈತೆ, ಚಂದ ಕೇಳ್ಬೇಕು. ನಾಳೆ ಕೈಲಾಸ ಹೋಗ್ಕೊಂಡು ಬಂದು ಕೇಳಿ ಬರೇ ಬರೇ ಮಾವನ್ ಕೇಳಿ ಬರೇ ವರ್ಷಗಟ್ಟಲೆ ಈಗ ಅಮ್ಮನ್ ಕೇಳ. ಹೋಗಂದ್ರೆ ಒಳಗಲ್ಲ.
ಹ್ಞೂ ರೀ.